ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮದು ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಸುಮಾರು ದಿನ ಆಯಿತು, ಹತ್ರ ಹತ್ರ ಒಂದು ವಾರ ಆಗ್ತಾ ಬಂತ ಅಂತ. ಎಲ್ಲ ಕ್ಲೀನ್ ಮಾಡಿದೆ ಇದೆಲ್ಲ ಸರಿಯಾಗಿ. ಧೂಳೆಲ್ಲ ಕುತ್ಕೊಳ್ಳುತ್ತೆ ಅಲ್ವಾ ಜಾಸ್ತಿ. ಹಾಗೆ ಹೆಚ್ಚಾಗಿ ನಾವು ಡೈಲಿ ಒರೆಸಿದ್ರೇ ಒಳ್ಳೆಯದು. ಆದರೆ 2 ದಿನ ಬಿಟ್ಟು ಒಮ್ಮೆ ಆದರೂ ನಾನು ಒರೆಸ್ತೀನಿ ಇದನ್ನೆಲ್ಲ. ಆವಾಗ ನಮಗೆ ಒಮ್ಮೆಲೆ ಕೆಲಸ ಜಾಸ್ತಿ ಬೀಳಲ್ಲ ಅಂತ ಹೇಳಿ ಅದೇ ಕೆಲಸ ಇವಾಗ ಆಗ್ತಾ ಉಂಟು. ನಾನು ಮತ್ತು ಪಜ್ಜು ಇಬ್ಬರೂ ಮಾಡ್ತಾ ಇದ್ದೀವಿ, ತಿಕ್ತಾ ಇದ್ದೀವಿ, ತಿಕ್ತಾ ಇದ್ದೀವಿ. ಬಾರ ಬಾರ, ಮತ್ತೆ ನಿಲ್ಲಲ್ಲಿ. ಅಲ್ಲಿ ಹಾಕಿದ್ದೀನಿ ಸ್ಪ್ರೇ ಎಲ್ಲ. ರಾಯ್, ನಿಂದು ವಿಡಿಯೋ ತೆಗೆದಾಗಿದ್ದೆ ಸ್ಟಾರ್ಟ್ ಮಾಡು ಒರೆಸ್ಲಿಕ್ಕೆ.
ಎಂತ? ಎಂತ?
ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು ಪೂರ್ತಿ. ಮನೆ ಒರೆಸೋದು 2 ದಿನ ಆಯ್ತು ಇವತ್ತು ಕೋಣಗಳು. ಏನು ಗೊತ್ತುಂಟ, ಇವಾಗ ಫೆಸ್ಟಿವಲ್ ಸೀಸನ್, ನಾವೆಲ್ಲ ಡೆಕೋರೇಷನ್ ಅದು ಇದು ಮಾಡ್ತಾ ಇರ್ತೀವಿ. ದೀಪಾವಳಿ ಅಂದ್ರೆ ಎಲ್ಲರಿಗೂ ಇಷ್ಟ ತುಂಬಾ. ದೀಪಾವಳಿ ಅಂತ ಅಲ್ಲ, ಈಗ ನೆಕ್ಸ್ಟ್ ಬರುತ್ತೆ ಎಲ್ಲ ಫೆಸ್ಟಿವಲ್ ಸೀಸನ್. ಹಾಗಾಗಿ ನಾವು ಡೆಕೋರೇಷನ್ಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ ನೋಡಿ, ಅಷ್ಟೇ ಇಂಪಾರ್ಟೆಂಟ್ ನಮ್ಮ ಸ್ಕಿನ್ನಿಗೆ ಕೂಡ ಕೊಡ್ಬೇಕು ಅಲ್ವಾ? ಯಾಕೆಂದ್ರೆ ಆ ದಿನ ನಾವು ಚಂದ ಕಾಣ್ಬೇಕು. ಕೇವಲ ನಾವು ಮಾಡಿದ ಡೆಕೋರೇಷನ್ ಮಾತ್ರ ಅಲ್ಲ, ನಮ್ಮ ಮುಖ, ನಾವು ಮೇಕಪ್ ಎಲ್ಲ ಮಾಡುವಾಗ ಅಥವಾ ನಾವು ಡ್ರೆಸ್ ಮಾಡುವಾಗ ನಮ್ಮ ಮುಖ ಎಷ್ಟು ಗ್ಲೋ ಆಗಿ ಕಾಣುತ್ತೆ, ನಮ್ಮ ಮುಖದಲ್ಲಿ ಆ ಸಂತೋಷ ಎಷ್ಟು ಕಾಣುತ್ತೆ, ಅಷ್ಟು ಆ ದಿನಕ್ಕೆ ಒಂದು ಕಲೆ ಬರುತ್ತೆ. ಏನ್ ಹೇಳ್ತೀರಾ? ಇವಾಗ ಒಳ್ಳೊಳ್ಳೆ ಡೆಕೋರೇಷನ್ ಮಾಡ್ತೀರಾ, ಆದ್ರೆ ಮುಖ ತುಂಬಾ ಡಲ್ ಅಂತ ಇದ್ರೆ ಏನ್ ಚಂದ ಅಲ್ವಾ? ಹಾಗಾಗಿ ನೀವು ಕೊರಿಯನ್ ಅವರದ್ದು ಸ್ಕಿನ್ ಎಲ್ಲ ನೋಡಿರ್ಬೋದು, ಎಷ್ಟು ಚಂದ ಇರುತ್ತೆ, ಪಳ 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 ಅಂತ ಹೊಳಿತಾ ಇರುತ್ತೆ. ನಮಗೂ ಅಂಥದ್ದೇ ಸ್ಕಿನ್ ಬೇಕು, ಅಷ್ಟೊಂದು ಶೈನಿ, ಅಷ್ಟೊಂದು ಗ್ಲೋವಿಂಗ್ ಆದ ಸ್ಕಿನ್ ನಮಗೂ ಬೇಕಂತ ಹೇಳಿ ತುಂಬಾ ಆಸೆ ಇರುತ್ತಲ್ವಾ? ಹಾಗೆ ನೋಡ್ತಾ ನೋಡ್ತಾ ನಾನು ಗ್ಲೋವಿಂಗ್ ಯೂಸ್ ಮಾಡುವಂತ ಇವತ್ತು ಸ್ಕಿನ್ ರುಟೀನ್ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇದ್ದೀನಿ. ಹಾಗಾಗಿ ಈ ವಿಡಿಯೋ ನಿಮ್ಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಯಾರಿಗೆ ನಿಜವಾಗ್ಲೂ ಗ್ಲೋವಿಂಗ್ ಸ್ಕಿನ್ ಬೇಕು, ಫುಲ್ ಮುಖ ಡಲ್ ಆಗಿದೆ, ಸ್ಕಿನ್ ಅಲ್ಲಿ ಒಂದು ಶೈನ್ ಬೇಕು ಅಂತ ಹೇಳಿ ಆಸೆ ಉಂಟು ನೋಡಿ, ಖಂಡಿತ ಅವರು ಈ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡಿ. ತುಂಬಾ ಚೆನ್ನಾಗಿದೆ ಇವತ್ತು ತೋರಿಸುವಂತ ಪ್ರಾಡಕ್ಟ್ ನ. ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ Pure Origin Korean vitamin C face wash ಹಾಗೂ ಸಿರಮ್. ಕೊರಿಯಾದ ಬ್ಯೂಟಿ ಸೀಕ್ರೆಟ್ ಇವಾಗ ಇಂಡಿಯಾಗೆ ಬಂದಿದೆ. ಕೊರಿಯನ್ ಸ್ಕಿನ್ ಅಂತ ಹೇಳುವಾಗ ನಮ್ಗೆ ಗೊತ್ತು ಎಷ್ಟು ಚೆನ್ನಾಗಿರುತ್ತೆ ಅವರದ್ದು ಸ್ಕಿನ್ ಅಂತ ಹೇಳಿ. ಅವರು ಉಪಯೋಗಿಸುವಂತ ಎಂತೆಂಥದ್ದು ಹೋಮ್ ರೆಮಿಡಿ ಎಲ್ಲ ಮಾಡಿ ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅವರು ನಿಜವಾಗ್ಲೂ ಏನ್ ಯೂಸ್ ಮಾಡ್ತಾರೆ ಅಂತ ಇಂಗ್ರೀಡಿಯೆಂಟ್ಸ್ ಇರುವ ಫೇಸ್ ವಾಶ್ ಅಥವಾ ಪ್ರಾಡಕ್ಟ್ಸ್ ನಾವು ಯೂಸ್ ಮಾಡಿದ್ರೆ ಇನ್ನೂ ಕೂಡ ಒಳ್ಳೇದಲ್ವಾ? ಹಾಗಾಗಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಈ ಪ್ರಾಡಕ್ಟ್ ನಿಮ್ ಜೊತೆ.
ಇದು Korean vitamin C bright boosting face wash. ಇದರಲ್ಲಿದೆ ಯೂಸು ಲೆಮನ್, ನಿಮ್ಮ ಸ್ಕಿನ್ ಟೋನನ್ನು ಬ್ರೈಟ್ ಮಾಡುತ್ತೆ. ಇದರಲ್ಲಿರುವ advance micro beads deep cleanse ಮಾಡುತ್ತೆ ಹಾಗೂ ಇದು ಜೆಲ್ ಬೇಸ್ಡ್ ಫಾರ್ಮುಲಾ ಆಗಿದೆ.
ಫಾರ್ಮ್ ನೋಡ್ಬೋದು, ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದು ನಿಮ್ಮ ಪೋರ್ಸಸನ್ನು ತೆಗೆದು ಇಂಪ್ಯೂರಿಟಿಯನ್ನು ರಿಮೂವ್ ಮಾಡುತ್ತೆ. ಡಲ್ನೆಸ್, ಆಯಿಲಿ, ಡರ್ಟ್ ಎಲ್ಲವನ್ನು ತೆಗೆಯುತ್ತೆ. ಇದರ ಪರಿಮಳ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದೇ ವಾಶ್ನಲ್ಲಿ ಸ್ಪಾಟ್ಲೆಸ್ ಗ್ಲೋ ಕೊಡುತ್ತೆ. ಪ್ಯಾರಬೆನ್ ಫ್ರೀ, ವೇಗನ್ ಹಾಗೂ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದೆ. ನೆಕ್ಸ್ಟ್ ಇವಾಗ Korean vitamin C face serum. ಇದರಲ್ಲಿ ಕೂಡ ಯೂಸು ಲೆಮನ್ ಹಾಗೂ ವಿಟಮಿನ್ ಸಿ ಇದೆ. 20 ಪಟ್ಟು ಫಾಸ್ಟರ್ ಇದು ವರ್ಕ್ ಮಾಡುತ್ತೆ. ಡಾರ್ಕ್ ಸ್ಪಾಟ್ ರೂಟಿನಿಂದ ಇದು ಫೇಡ್ ಮಾಡುತ್ತೆ. ಮುಖದಲ್ಲಿ ಕಾಣುವಂಥ ಕಪ್ಪು ಕಲೆಯನ್ನು ಕಮ್ಮಿ ಮಾಡುತ್ತೆ. ಅನ್ಈವನ್ ಸ್ಕಿನ್ ಟೋನ್ ಕೊಡುತ್ತೆ. ಡಲ್ನೆಸ್ ತೆಗೆಯುತ್ತೆ. 3 ದಿನದಲ್ಲಿ ಸ್ಕಿನ್ ಬ್ರೈಟ್ ಆಗಿ ಮಾಡುತ್ತೆ. ನಿಮಗೆ ಒಂದೇ ಸಲ ಯೂಸ್ ಮಾಡುವಾಗ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟೊಂದು ಶೈನ್ ಆಗಿ ಕಾಣ್ತಾ ಉಂಟು ನೋಡ್ಬೋದು.
ಓಕೆ, ಇಲ್ಲಿ ನೋಡ್ಬೋದು ನನ್ನ ಮುಖ ಎಷ್ಟೊಂದು ಚೆನ್ನಾಗಿ ಗ್ಲೋಯಿಂಗ್ ಆಗ್ತಾ ಉಂಟಂತ ಹೇಳಿ. ಈ ಎರಡು ಪ್ರಾಡಕ್ಟ್ ಒಟ್ಟಿಗೆ ಯೂಸ್ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೂ ಇದು ತುಂಬಾ ಅಫೋರ್ಡೆಬಲ್. ಜಸ್ಟ್ ಇದರ ಕಾಂಬೋ ಪ್ರೈಸ್ ಆಗಿ 367 ರುಪೀಸ್ ಇದು ಸಿಗುತ್ತೆ.
ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇದು pureorigin.in ಮಾತ್ರ ಅವೈಲೇಬಲ್ ಇದೆ.
ಹಾಗೂ ಈ ಎರಡು ಕೂಡ ಕೊರಿಯನ್ ಪ್ರಾಡಕ್ಟ್ಸ್ ನಿಮ್ಗೆ ಇಷ್ಟೊಂದು ಲೋ ಪ್ರೈಸ್ ಅಲ್ಲಿ ಎಲ್ಲಿ ಕೂಡ ಸಿಗೋದಿಲ್ಲ. ಹಾಗಾಗಿ ನನ್ನ ಹಾಗೆ ನಿಮ್ಗೂ ಕೂಡ ಹೊಳೆಯುವಂತ ಸ್ಕಿನ್ ಬೇಕಿದೆ ಆದ್ರೆ ಇದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಕೊಂಡು ತರಿಸಬಹುದು. Okay, bye bye.
A few minutes later.
ಊಟ ಮಾಡೋದೀಗ ನಾವೆಂದ್ರೆ ಹೊರಗಡೆ ಹೋಗ್ಲಿಕ್ಕೆ ಉಂಟು. ಮಂಗಳೂರಲ್ಲಿ ಎಂತ ಕೆಜಿ ಲೆಕ್ಕದಲ್ಲಿ ಬಟ್ಟೆ ಎಲ್ಲ ಬಂದಿದೆ ಅಂತೆಲ್ಲ, ಅದು ಅಮ್ಮನಿಗೆಲ್ಲ ನೋಡ್ಬೇಕಂತೆ. ಡ್ಯಾಡಿ ನಿನ್ನೆಯಿಂದ ಚೊರೆ ಮಾಡ್ತಾ ಇದ್ದಾರೆ, ಹೋಗೋಣ ಹೋಗೋಣ ಅಂತೇಳಿ, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಹೋಗ್ತೀವಿ, ಒಂದು ರೌಂಡ್ ಹೋದಂಗೆ ಕೂಡ ಆಗುತ್ತೆ ಅಂತ ಹೇಳಿ. ಹಾಗೆ ಊಟ ಮಾಡಿ ಇಲ್ಲಿಂದ ಹೊರಡೋದು ನಾವು, ಅವಾಗ ಕರೆಕ್ಟ್ ಆಗುತ್ತೆ. ಓಕೆ, ಊಟ ಎಲ್ಲ ಆಯಿತು, ಇವಾಗ ಹೊರಡುದು. ಅಮ್ಮಂದೆಲ್ಲ ಸ್ನಾನ ಮಾಡಿ ಹೊರಟು ಆಯಿತು ಅವರದ್ದು. ಮತ್ತೆ ಸಂಜೆ ಬಂದು ಏನು ಇರಬಾರ್ದಂತ ಹೇಳಿ ಅವರಿಗೆ ಕೆಲಸ. ಅವರು ನೋಡಿ ಗುಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡ್ ಈ ಟೈಮಲ್ಲಿ. ಅವರು ಗುಡಿಸೋದ್ರಲ್ಲಿ ಬಿಸಿ ಆಗಿದ್ದಾರೆ. ಇನ್ನೊಬ್ಬ ಕೈಯಲ್ಲಿ ಕೋಲು ಇಟ್ಕೊಂಡು ನಿಂತಿದ್ದಾನೆ. ರಾಯ್ಗಿತ್ತು ಇಲ್ಲಿ ಗುಡಿಸ್ಲಿಕ್ಕೆ, ಅವನು ಕ್ಯಾಮ್ರಾ ಹಿಡಿದಾನೆ ಅಂತ ಹೇಳಿ ಅವರು ಗುಡಿಸ್ತಾರೆ. ಓಕೆ, ಬೇಗ ಬೇಗ ಹೊರಡೋಣ. ತುಂಬ ಲೇಟಾಗಿ ಹೋದೆ, ಮೊದಲೇ ರಶ್ ಉಂಟಂತೆ ತುಂಬ ಅಲ್ಲಿ. ನನಗೆ ನಿಜವಾಗ್ಲೂ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ಆ ರಶಲ್ಲಿ.
ಅದೇ.
ಇದು ಮಾಡಲಿಕ್ಕೆಲ್ಲ ಇಷ್ಟನೇ ಇಲ್ಲ ನನಗೆ. ಪೀಸಲ್ಲಿ ಪ್ಲೇಸ್ ಉಂಟಲ್ಲ ಇಷ್ಟ.
ನಾನು ಹೇಳಿದೆ ಬೇಡ ಅಂತ ನಿಮಗೆಲ್ಲ ಹೋಗಿ.
ಆ ರಶಲ್ಲಿ ಇದು ಮಾಡಿ ಕಿರಿಕಿರಿ ಆಗೋದು ನನಗೆ. ಆದರೆ ಅಮ್ಮನಿಗೆ ಎಲ್ಲ ಹೋಗ್ಬೇಕಂತೆ ಅವರು, ಅವರಿಗೆ ಆಸೆ ಉಂಟು, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಆಗ ನನಗೆ ಹುಷಾರು ಕೂಡ ಇಲ್ಲ ಇವತ್ತು ಸ್ವಲ್ಪ.
ಈಗ ಊಟ ಮಾಡೋದಾ ನೀವು? ನಮ್ಮದೆಲ್ಲ ಆಯಿತು. ಒಂದು ಟೈಮ್ ಇರ್ತದೆ ಊಟ ಮಾಡಲಿಕ್ಕೆ, ನಾವು ಅದು ಟೈಮನ್ನು ಫಾಲೋ ಮಾಡಬೇಕು. ಇವರು ಮತ್ತು ಇವರದ್ದು ಟೈಮನ್ನು ಫಾಲೋನೇ ಮಾಡೋದಿಲ್ಲ.
ಓಕೆ, ಹೋಗುದು ನಮ್ಮ ಸವಾರಿ ಸವಾರಿ. ಓಕೆ, ಗಂಟೆ ಈಗ ಎಷ್ಟಾಯ್ತಮ್ಮ? ನನಗೆ ಗಂಟೆ ನೋಡಲಿಕ್ಕೆ ಬರಲ್ಲ. ಓಕೆ, ಲೆವಿ ಒಂದು ಬಿಟ್ಟು ಮತ್ತೆಲ್ಲ ಹೊರಟಿದ್ದೀವಿ ನಾವು. ಅಮ್ಮ, ಎಲ್ಲಿ ಹೋಗುದು?
ಲಾಲ್ಬಾಗ್.
ಲಾಲ್ಬಾಗ. ಎಂತ ಬೇಕು ನಿಮಗೆ?
ನೀವೆಂತ ತೆಗೆದುಕೊಳ್ತೀರಿ ಅದು ಬೇಕು.
ಅಮ್ಮನಿಗೆ ಏನು ಬೇಡ ಅಂತೆ, ಅಮ್ಮ ನಮಗೆ ತೆಗೆಸ್ಕೊಡ್ತಾರೆ.
ಡ್ಯಾಡಿ ಎಂತ ಬೇಕು?
ಎಂತ ಬೇಕು ತೆಗೆದುಕೊಡಿ, ನಾನು ಹಾಕ್ತೇನೆ.
ಡ್ಯಾಡಿಗೆ ಲುಂಗಿ ಅಂತೆ.
ರಾಯ್ಗೆ?
ರಾಯಿಗೆ ಚಡ್ಡಿ.
ಚಡ್ಡಿನ. ಬಜ್ಜುಗೆ?
ಕೋಮನ.
ಅಲ್ಲಿ ಪಜ್ಜು ಸೈಜ್ ಜಾಸ್ತಿ ಇರುವುದಂತ ಹೇಳಿದ್ರು ಒಬ್ರು ನಮಗೆ. ಅಂದರೆ ಅವನ ಸೈಜಿನ ಬಟ್ಟೆ ತುಂಬ ಚೆನ್ನಾಗಿದೆ, ಸುಮಾರು ಉಂಟಂತ ಹೇಳಿ. ಇನ್ನು ನನ್ನ ಸೈಜ್ ಸಿಗೋದು ಡೌಟ್, ನನಗೆ ಗೊತ್ತಿಲ್ಲ, ನೋಡ್ಬೇಕು.
ಹೋದವರಿಗೆ ಆಗಲ್ಲ ಅಂತೆ, ಚಡ್ಡಿ ಕೆಳಗೆ ಜಾರತ್ತಂತೆ ಅಲ್ವಾ ಅಮ್ಮ?
ಹಾಗೆ ನೋಡಬೇಕು ಹೇಗಿದೆ ಏನಂತ ಹೇಳಿ. ನಾವು ನಿನ್ನೆ ಸ್ಟಾರ್ಟ್ ಆಗಿದ್ದ, ಗೊತ್ತಿಲ್ಲ ನನಗೆ ಏನಂತ ಹೇಳಿ. ಮೊನ್ನೆನಾ? ಹೌದು, ನಾನು ಇನ್ಸ್ಟಾದಲ್ಲಿ ಕೂಡ ನೋಡಿದ್ದೆ. ಆದರೆ ಆ ರಶಲ್ಲಿ ಯಾರು ಹೋಗುದಂತ ಹೇಳಿ ಸುಮ್ಮನೆ ಇದ್ದೆ. ಆದರೆ ಅಮ್ಮ ನಿನ್ನೆಯಿಂದ ಹೇಳ್ತಾ ಇದ್ದಾರೆ ಹೋಗೋಣ ಅಂತ ಹೇಳಿ, ಮತ್ತೆ ಹೊರಟ್ವಿ. ಒಂದು ರೌಂಡ್ ಹೋದಂಗೆ ಆಗುತ್ತೆ ಅಂತ ಹೇಳಿ ಹೋಗೋಣ ಅಂತ. ಓಕೆ, TM pi ಎಂತದ TM pi ಹಾಲ್ಗೆ ಬಂದಿದ್ದೀವಿ. ಎಕ್ಸ್ ಫ್ಯಾಕ್ಟರ್ ಅಂತ ಹೇಳಿ ಇಲ್ಲಿ ಮೆಗಸೆಲ್ ನಡೀತಾ ಉಂಟು. 99 ಕೆಜಿಗೆ 999.
1000.
ಮೆನ್ಸ್, ಗರ್ಲ್ಸ್, ಕಿಡ್ಸ್ ಎಲ್ಲ ಉಂಟು. ನೋಡೋಣ ಇನ್ನು ಒಳಗೆ ಹೋಗಿ. ಎಂತ ರಾಯ್?
ಅಂತ ಇಲ್ಲ.
ಎಂತ ಹೇಳಿದ್ದು?
ನಾನೇನು ಹೇಳಿಲ್ಲ, ನಿಮಗೆ ಗೊತ್ತಾಯ್ತು ಇರ್ಬೋದು.
ಹೇಳಿದ್ಯಾ? ಇಲ್ಲ.
ಇರಲಿ ಇರಲಿ, ಹೇಳಲಿಕ್ಕೆ ಆಗೋದಿಲ್ಲ ಹಾಗೆಲ್ಲ.
ಹೇಳ, ಹೇಳು.
ಇದೆಂತ ಇಲ್ಲಿ?
ಇದು ನಂಗೆ ಗೊತ್ತಿಲ್ಲ.
ಓ, ಎಷ್ಟು ಜನ ಇದ್ದಾರೆ, ಎಷ್ಟು ಬಟ್ಟೆ ಇದೆ. ಅದು ನೋಡಿ ಅಂತೆ ಶಟಲ್ ಕಾಕ್.
ಸ್ಟಾರ್ಟ್ ಮಾಡುದು ನೀವು? ಅಟ್ಯಾಕ್ ಅಮ್ಮ, ಅಟ್ಯಾಕ್.
500 ರೂಪಾಯಿಗೆ
ಈಗ ಇದೆಂತ ರಾಯ್? ಚಪ್ಪಲ್.
ಚಪ್ಪಲ್ ಸೆಕ್ಷನ್ ನೋಡಿ.
ರುಪೀಸ್. ಓ, 4 ಚಪ್ಪಲ್ 250 ರುಪೀಸಿಗೆ.
ನಾಲ್ಕಾ?
ಅಲ್ಲ, ನಾನು ಹೇಳುದು.
ಹಾಂ, ಇದು ಬೇಕಾ? ಇದು ಯೂಸ್ಡ್ ಇರ್ಬೋದು ನನ್ನ ಲೆಕ್ಕದಲ್ಲಿ.
ಯೂಸ್ಡ್ ಅಲ್ವಾ, ಅದು ಓಲ್ಡ್ ಆಗಿರುತ್ತಲ್ಲ ಇಟ್ಟು ಇಟ್ಟು.
ಹಾಂ.
ಅದನ್ನಿಡುದು.
ಇದು ನೋಡಿ ಅಂತೆ, ಇದು ಯೂಸ್ಡ್, ಇದು ಯೂಸ್ ಪಕ್ಕ.
ಅಲ್ವಾ?
ಕೂಡ ಆಯ್ತು ನಮಗೆ ಗ್ಲಾಸ್
ಇದೊಳ್ಳೆ ಉಂಟಲ್ಲ?
100 ರೂಪಾಯಿ.
ಇದೊಳ್ಳೆ ಉಂಟಲ್ಲ? ಅಜಿಯೋ.
ಇದು ರೈಟ್, ಇದು 100
100 ರೂಪಾಯಿ.
ಜಿಯೋ.
ರೂಪಾಯಿ.
ಹಾ.
ಇದು ಏನಾಗುತ್ತೆ ಗೊತ್ತಲ್ಲ, ಇದು ಕಟ್ ಕಟ್ ಆಗತ್ತೆ. ಇದು ಒಳ್ಳೆ ಬರಲ್ಲ. ಮೊದಲು ತಕೊಂಡಿದ್ದು ನಾವು ಇದು.
ಅಜಿಯೋ.
ಅಜಿಯೋ ಅಲ್ಲ, ಜುಡಿಯೋ.
ಇದು ಜುಡಿಯೋ, ಅದು ಜಿಯೋ. ಏರ್ಟೆಲ್ ಉಂಟಾ? ಏರ್ಟೆಲ್, ಇಲ್ಲಿ ಏರ್ಟೆಲ್ ಸಿಗ್ಬೋದು. ಐಡಿಯಾ. ಇದೊಳ್ಳೆ ಉಂಟು.
ಏ ಬರ ಸತ್ರಯ್ಯ.
ಇದು ನೋಡಿ ಅಂತೆ, ಪೇಂಟಿಂಗ್ ಮಾಡುವಾಗ ಒಬ್ಬ ಹಾಕಿದ್ದ, ಮತ್ತೆ ಈಗ ಇಲ್ಲಿ ಇಡುದು ಇದು.
ಏನೇ ಮಕ್ಕ ಇಲ್ಲೇ
ಹಾಗೆ ಶಾಪಿಂಗ್ ನಿಮ್ದು?
ಆಯ್ತು, ಎಷ್ಟು ಸಿಕ್ಕಿತು ಅದರಲ್ಲಿ? ನಂದು ಒಂದು, ನಿಮ್ದು 500.
ಹೌದಾ? ನಂದದ್ರಲ್ಲಿ ಒಂದೇ ಇರುವುದಾ ಅಂತ? ಒಂದಲ್ಲ, ಎರಡು ಉಂಟು.
ಅಜ್ಜಿದು. ಅಜ್ಜಿದು, ಅಜ್ಜಿದು.
ಡ್ಯಾಡಿ ಆವಾಗಲೇ ಓಡಿ ಹೋಗಿ ಆಯಿತು. ಅವರಿಗೆ ಟಿ ಶರ್ಟ್ ಇಲ್ಲ ಅಂತ ಗೊತ್ತಾಗಿದ್ದೆ. ಅವರು ಇಲ್ಲೇ ಇಲ್ಲ ಅವರು.
ನಿನ್ನೆ ರಾತ್ರಿ ಹೋಗು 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 ಹೋಗು.
ತಲೆ ತಿಂತ ಇದ್ದದ್ದು ಅವರೇ.
ಮತ್ತೆ ಇವರು ಕೂಡ, ಇವರಿಗೆ ಸಿಕ್ಕಿತು.
ಎಂತ ಇಲ್ಲ ಇಲ್ಲಿ, ಸುಮ್ಮನೆ ವೇಸ್ಟ್ ಆಯ್ತು. ಬಂದಕ್ಕೆಲ್ಲ ತಗೊಂಡು ಹೋಗ್ಬೇಕಂತ ಹೇಳಿ. ಆಯ್ತು ಶಾಪಿಂಗ್.
ಆಯ್ತಾ ಶಾಪಿಂಗ್? ಎರಡು bag, total bill 4140.
140.
ಹೇಗಿತ್ತು? ಒಳ್ಳೆ ಇತ್ತಾ ಇಲ್ಲ?
ಪರವಾಗಿಲ್ಲ, ಒಳ್ಳೇದಿಲ್ಲ ಸುಮ್ಮನೆ.
ವೇಸ್ಟ್ ಅಲ್ಲ?
ಮತ್ತೆ ಏನು ಕಷ್ಟ ವೇಸ್ಟ್ ಮಾಡುದು?
ಮೊನ್ನೆ ಎಲ್ಲ ಗೊತ್ತಿಲ್ಲ ಒಳ್ಳೇದಿತ್ತ ಏನ, ಇವತ್ತಿಲ್ಲ ಏನು. ಓಕೆ, ಶಾಪಿಂಗ್ ಆಯಿತು. ಅಷ್ಟು ನಿಜವಾಗ್ಲೂ ಅಷ್ಟು ಒಳ್ಳೇದಿಲ್ಲ. ಅಂದರೆ ಇವತ್ತು ನಾವು ನೋಡಿದ್ದಕ್ಕೆ ಒಳ್ಳೇದಿಲ್ಲ ಅದು. ಮತ್ತು ಯಂಗ್ಸ್ಟರಿಗೆಲ್ಲ ಓಕೆ, ಅವರಿಗೆಲ್ಲ ಮತ್ತೆ ಹುಡುಕಬೇಕು ಅಷ್ಟು. ನಮಗೆಲ್ಲ ಅದು ಆಗೋದು ಕೂಡ ಇಲ್ಲ, ಅಷ್ಟು ಪೇಷನ್ಸ್ ಇಲ್ಲ ಹುಡುಕುವಷ್ಟು. ಆದರೂ ಹುಡುಕಿದ್ವಿ ಹುಡುಕಿದ್ವಿ ಸುಮಾರು. ಅಂದರೆ ನಾವು ಹಾಕುವಂಥದ್ದು ಆ ರೀತಿ ಇರಲಿಲ್ಲ, ಹುಡುಗಿಯರಿಗೆ ಆಗುವಂಥದ್ದು ಕೆಲವು ಇತ್ತು. ಮೊನ್ನೆ ಎಲ್ಲ ಬಂದಿದ್ರೆ ಒಳ್ಳೇದಿತ್ತ ಇತ್ತ ಅಂತ ಗೊತ್ತಿಲ್ಲ ನಮಗೆ, ಇದ್ದಿರಬೇಕು. ಹಾಗೆ ನಾವೇನು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು ಇವರಿಗೆ ಟೀ ಶರ್ಟ್ ಅದು ಇದು ಏನು ತಗೊಳ್ಳಿಲ್ಲ. ಅದು 500 ರೂಪಾಯಿ ಟೀ ಶರ್ಟ್, ಮತ್ತು 300 ರೂಪಾಯಿ ಆಗಿರ್ಬೇಕು. ಅದು ಕೆಜಿಗಿಲ್ಲ, ಹುಡುಗರದ್ದು ಸಿಂಗಲ್ ಪೀಸ್ಗೆ.
ಕೆಜಿಯಲ್ಲಿ ಸಿಂಗಲ್ ಪೀಸ್ ಅದು.
ಅದು ಕೂಡ ಎಂತ
ಹುಡುಗರದ್ದು
ಅದು ವೇಸ್ಟ್ ಅದು.
ಒಳ್ಳೇದಿರ್ಲಿಲ್ಲ, ಅದೆಂತ ಓಲ್ಡ್ ಟೈಪ್.
ಹಾಂ ಹೌದೌದು, ಹುಡುಗರದ್ದು ಕೂಡ ಅಷ್ಟು ಇದಿರಲಿಲ್ಲ, ಕೆಜಿ ಟೈಪೆಲ್ಲ ಇರಲಿಲ್ಲ. ಡ್ಯಾಡಿ ಫಸ್ಟಿಗೆ ಬಂದರು, ನೋಡಿದರು, ಅದು ಯಾವ್ದು ಒಳ್ಳೇದಿಲ್ಲ ಅಂತ ಸೀದಾ ಹೋದರು.
ಮತ್ತೆ ಯಾರು ಹೇಳಿದಂದ ಡ್ಯಾಡಿಗೆ, ಅವರಿಗೆ ಬೈತಿದ್ರು ಡ್ಯಾಡಿ.
ಹಾಗೆ ಈಗ ಇಲ್ಲಿಂದ ಹೋಗುದು ನಾವು.
ಸಂತ.
ಹೋಗುವಾಗ ಒಂದು ಟೀ ಎಲ್ಲ ಕುಡಿದು ಒಂದು ಸಣ್ಣ ನಮ್ಮದು ಪಾರ್ಟಿ,
ಸಣ್ಣ ಟೀ ಕೊಡ್ತಲ್ಲ ಕ್ಯಾಂಟೀನ್ ಹತ್ರ ನಿಲ್ಲಿಸಿ.
ಸಣ್ಣ ಪಾರ್ಟಿ ಹೇಳಿದ್ದು ನಾನು ಮಾಡಿ ಹೋಗುದು.
ಓಕೆ, ಅಲ್ಲಿಂದ ನಾವು ಇವಾಗ ಹೋಟೆಲಿಗೆ ಬಂದಿದ್ವಿ. ಸ್ವಲ್ಪ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದು ಆಮೇಲೆ ಇಲ್ಲಿಂದ ಸೀದಾ ಮನೆಗೆ ಹೋಗೋದು. ಮನೆಯಲ್ಲಿ ಕೂಡ ಇವತ್ತು ಸ್ವಲ್ಪ ಕೆಲಸ ಉಂಟು, ಅದೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ ನಾನು.
ಒಂದಾಯ್ತು ಎಲ್ಲ ತಿಂದೆಲ್ಲ, ಈಗ ಮನೆಗೆ ಹೋಗುದು. ಹೇಗಿತ್ತು ನಿಮ್ದು ಮಸಾಲೆ ದೋಸೆ?
Okay okay.
Crispy crispy ಅಂತ ಹೇಳ್ತಿದ್ರಲ್ಲ.
ಕ್ರಿಸ್ಪಿ ಇರಲಿಲ್ಲ ಇವತ್ತು.
ಹೌದಾ?
ತಣ್ಣಗಾಗಿತ್ತಲ್ಲ,
ಹಾಂ, ಸ್ವಲ್ಪ ತಣ್ಣಗಾಗಿತ್ತು.
ಅಜ್ಜಿ ನಿಮ್ದು?
ನೀವು ಮಾಡಿ ಕೊಟ್ಟು ಇಟ್ಟಿದ್ರಂತ
ಅಜ್ಜಿಗೆ ಕಟ್ಲೆಟ್ ತುಂಬಾ ಇಷ್ಟ ಆಯ್ತಂತೆ. ನೆಕ್ಸ್ಟ್ ಇಂದ ಅವರು ಅದೇ ತಗೊಳ್ಳುದಂತೆ ಅಲ್ಲ ಕಟ್ಲೆಟ್.
ಹೌದು, ನಾನು ಬೇರೆ ತರ ಅಂತ ಯೋಚಿಸಿದೆ, ನನಗೆ ಗೊತ್ತಿರಲಿಲ್ಲ ಇಂಥ.
ಅವರ ಕಟ್ಲೆಟ್ ಯಾವುದು ಅಂತ ನಂಗೆ ಗೊತ್ತಿಲ್ಲ.
ನೀನು ಹೇಳಿದ್ದು ಅದು ಕ್ಯಾಬೇಜ್ ಅಂಬಡೆ ಅದು.
ಆಗಿರ್ಬೋದು ಅದುವೇ.
ಆ ಕ್ಯಾಬೇಜ್ ಅಂಬಡೆ,
ಹಾ, ಇರ್ಬೋದು ಇರ್ಬೋದು.
ಅದು ಕ್ಯಾಬೇಜ್,
ಕ್ಯಾಬೇಜ್ ವಡ,
ಅದು
ನನಗೆ ನೀನು ಹೇಳುವಾಗಲೇ ಗೊತ್ತಾಯಿತು,
ಇವರು ಹೋಗಿ ಕಟ್ಲೆಟ್ ಅಂತ.
ಒಳಗಿನಿಂದ ಅದು.
ಈರುಳ್ಳಿ ಗಿರುಳ್ಳಿ ಎಲ್ಲ ಇರ್ತದೆ ಅದರಲ್ಲಿ.
ಹೌದು,
ನೀರುಳ್ಳಿ ಇರಲ್ಲ, ಇದು ಕ್ಯಾಬೇಜ್ ಜಾಸ್ತಿ ಇರೋದು
ಕ್ಯಾಬೇಜ್
ಕ್ಯಾಬೇಜ್ ಇರ್ತದೆ.
ಅದು ಒಳ್ಳೇದಾಗ್ತದೆ ತಿನ್ಲಿಕ್ಕೆ.
ಅದರಲ್ಲಿ. ಕ್ರಿಸ್ಪಿ ಕ್ರಿಸ್ಪಿಯಾಗಿ.
ಅದು ಕ್ಯಾಬೇಜ್ ವಡ.
ಹಾಗೆ
ಕ್ಯಾಬೇಜ್ ವಡಗೆ ಅವರು ಕಟ್ಲೆಟ್ ಅಂತ ಹೇಳಿ
ಕಟ್ಲೆಟ್.
ಗೊತ್ತಿಲ್ಲ ನನಗೆ.
ಮತ್ತೆ ಹೇಳ್ತಾರೆ, ಇದು ಕಟ್ಲೆಟ್ ಇಲ್ಲಿ ಒಳ್ಳೇದಿಲ್ಲ, ಬೇರೆ ಕಡೆ ಕಟ್ಲೆಟ್ ಒಳ್ಳೇದುಂಟು.
ಮತ್ತೆ ಕಟ್ಲೆಟ್ ತಗೊಂಡ್ ಬಂದಿದ್ದೆ. ಇದು ಕಟ್ಲೆಟ್ ಅಂತ ಕೇಳ್ತಾರೆ.
ನಾಳೆ ಮಾಡೋಣ ಕ್ಯಾಬೇಜ್ ವಡೆ. ಹಾಂ,
ಕಲ್ರೆ.
ಬಜ್ಜಿ ಮಾಡ್ತಾರೆ.
ಅಜ್ಜಿ ಮಾಡ್ತಾರಂತೆ ಕ್ಯಾಬೇಜ್ ವಡ.
ಅಪ್ಪ, ನಿಮ್ಮ ಗೋಳಿ ಬಜೆ ಹೇಗಿತ್ತು?
ಬಜ್ಜಿ ಗೋಳಿ ಬಜ್ಜಿ ಒಳ್ಳೆದಿತ್ತು.
ಹಾ
ಹೌದಾ?
ಹಾಂ, ದೊಡ್ಡ ದೊಡ್ಡ.
ದೊಡ್ಡ ದೊಡ್ಡದಿತ್ತು.
ನಿಂದೇಗಿತ್ತಾ ಬಜೆ ಬಜೆ?
ಸೂಪರ್. ಬಜ್ಜಿ ಪಾವ್ ಬಜ್ಜಿ,
ಅದು ಅಂಚೆ ಉಲ್ಟೆ
ಹಾ
ಪಾವ್ ಬಜ್ಜಿ.
ಸತ್ಯ.
ಹಾ.
ಮೇಕೆ ಗೊಬ್ಬರ ಇದು ಮಾಡೋದು ನಾನು ಮತ್ತಮ್ಮ ಹುಡಿ ಮಾಡೋದು, ಗಿಡಕ್ಕೆ ಒಳ್ಳೇದು.
ದೊಡ್ಡ ಸೂರ್ತು. ನಾವಿಲ್ಲಿ ಇದೊಂದು ಅದು ಬಳ್ಳಿ ಬಳ್ಳಿ ಬಿಡ್ಲಿಕ್ಕೆ, ಹೀಗೆ ಹಾರ್ಟ್ ಶೇಪಲ್ಲಿ ಬಳ್ಳಿ ಬಿಡ್ಲಿಕ್ಕೆ.
ಹಾರ್ಟ್ ಬಳ್ಳಿ,
ಅದಕ್ಕೀಗ ಅಪ್ಪ ಸಿಮೆಂಟ್ ಹಾಕ್ತಾ ಇದ್ದಾರೆ.
ನಮ್ಮ ಡ್ಯಾಡಿ ಮೇಸ್ತ್ರಿ ಅಲ್ಲ,
ಹಾ, ಮೇಸ್ತ್ರಿ,
ಹಳೆ ಕಾಲದ್ದು.
ನಮ್ಮ ಮೊದಲಿನ ವರ್ಲ್ಡ್ ಫೇಮಸ್ ಮೇಸ್ತ್ರಿ ನೇಪ. ಹಾ, ಮತ್ತೆ
ಏನು ಮೇಸ್ತ್ರಿ ಕೆಲ್ಸ
ಬಂಟ್ವಾಳದಲ್ಲಿ ಸಲ್ದೋರಾಮ್ ಅಂತ ಹೇಳಿ ಕೇಳಿ.
ಹೇಳ್ತಾರೆ ಅವರೇ ಅಲ್ಲ ಮೇಸ್ತ್ರಿ ಅಂತ.
ನಾವು ಇಬ್ಬರು ರೆಕಾರ್ಡ್ ಮಾಡಿದೆವು, ನಾನು ಮತ್ತು ಕೊರಗಪ್ಪಣ್ಣ ಅಂತ ಹೇಳಿ.
ಹಾ,
ಇಬ್ಬರೇ ಮನೆ ಕಟ್ಟಿದ್ದೇವೆ.
ಇಬ್ಬರೇ ಮನೆ ಕಟ್ಟಿದ್ದ?
ಹಾಂ,
ನಮ್ಮ ಮೊದಲಿದ್ದು ಅಪ್ಪ, ಅಮ್ಮನ ಅಪ್ಪ.
ಅದು ನಮ್ಮ ಮನೆಗೆ, ಮತ್ತೊಂದು ಮನೆಗೆ ಇರ್ಲಿಲ್ಲ.
ಜಲ್ಲಿ ಜಲ್ಲಿ ಮತ್ತೊಂದು ಮೇಲೆ ಅದು ಅಲ್ಲಿಗಿರ್ಲಿಲ್ಲ, ಅಲ್ಲಿಗಿರ್ಲಿಲ್ಲ.
ಹೌದು, ಆ ಮನೆದು.
ಇಬ್ಬರೇ ಮನೆ ಕಟ್ಟಿದ್ದು ಮೊದಲು.
ಇಬ್ಬರೇ, ಎರಡು ಮನೆ ಇಬ್ಬರೇ ಕಟ್ಟಿದ್ದು.
ಇಬ್ಬರೇ ಮನೆ ಕಟ್ಟಿದ್ದು, ಒಂದು ಇವರಿಗೆ, ಒಂದು ಇವರ ತಮ್ಮನಿಗೆ, ಬೇರೆಯವರಿಗೆ ಅಲ್ಲ. ಅವರವರಿಗೆ ರಿಸ್ಕಲ್ಲಿ ಅವರವರೇ ಕಟ್ಟಿದ್ದು.
ಹಾ, ಹಾಗೆ.
ಅವರವರ ರಿಸ್ಕಲ್ಲಿ.
ಓಕೆ, ಇವಾಗ ಹೊರಗಡೆದು ಕೆಲಸ ಆಯಿತು. ಸ್ವಲ್ಪ ರೂಮಿದ್ದು ಕೂಡ ಕೆಲಸ ಮಾಡೋಣ ಅಂತೇಳಿ. ನಿಮ್ಮ ಮನೇಲಿ ಈ ರೀತಿ ಪ್ಲೇನ್ ನಿಮಗೆ ಒಮ್ಮೆಲೆ ವಾರ್ಡ್ರೋಬ್ಸ್ ಎಲ್ಲ ಮಾಡಿದರೆ ನಿಮಗೆ ಗೋಲ್ಡನ್ ಪಟ್ಟಿ ಅಂತ ಈ ರೀತಿ ಸಿಗುತ್ತೆ. ನಿಜವಾಗ್ಲೂ ಇದರಲ್ಲಿ SS ಪಟ್ಟಿ ಕೂಡ ಸಿಗುತ್ತೆ, ಸ್ವಲ್ಪ ಒಳ್ಳೆ ಇರುವಂಥದ್ದು. ಇಂಥದ್ದು ಕೂಡ ನೀವು ಯೂಸ್ ಮಾಡ್ಬೋದು. ಇದರದ್ದು ಲಿಂಕ್ ಬೇಕಿದ್ರೂ ನಾನು ಹಾಕಿರ್ತೀನಿ. ಇದನ್ನು ಟೈಲ್ಸ್ ಇರುತ್ತೆ ನೋಡಿ, ಅದರ ಎಡ್ಜಿಗೆ ಹಾಕ್ತಾರೆ. ಅದು ಅಲ್ಲಿ ಹಾಕಿದರೆ ಜಾಸ್ತಿ ಟೈಮ್ ಬರೋದಿಲ್ಲ. ನೀವು ಅದೇ ಇದು ಫರ್ನಿಚರಿಗೆಲ್ಲ ಹಾಕಿದರೆ ಉಂಟು ನೋಡಿ, ನಿಮಗೆ ಒಳ್ಳೆಯದು ಬರುತ್ತೆ. ಯಾವುದಾದ್ರೂ ಡಿಸೈನ್ ಚೆನ್ನಾಗಿ ನಿಮಗೆ ಬೇಕಾಗಿರುವಂಥದ್ದು ಚೂಸ್ ಮಾಡಿ ನೀವು ಈ ರೀತಿ ಪಟ್ಟಿಯನ್ನು ಹಾಕ್ಬೋದು. ನಾನಿಲ್ಲಿ ಸಿಂಪಲಾಗಿ ಇಟ್ಟಿದ್ದೀನಿ, ಚೆಂದ ಕಾಣ್ತಾ ಉಂಟು ತುಂಬ. ಇದಕ್ಕೆ ಕೂಡ ಹಾಕಿದ್ದೀನಿ, ಯಾವುದಕ್ಕೆ ಸೈಡ್ ಟೇಬಲ್ಗೆ. ಅದರದ್ದು ಹ್ಯಾಂಡಲ್ ಕೂಡ ನನಗೆ ಚೇಂಜ್ ಮಾಡಿಸ್ಬೇಕು, ಗೋಲ್ಡನ್ ಹಾಕಬೇಕು, ಆವಾಗ ಸರಿ ಕಾಣುತ್ತೆ.
ಬರ್ತಾನೆ. Forever young, I want to be forever young.
Roy Roy ಏನೇ Roy
ನೋಡಿ ನೋಡಿ, ನಂಗೆ ಹೊಡೆಯುದು ನೋಡಿ. ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಾ ಉಂಟು ನನ್ನ
ಬಾ
ಡೊಮೆಸ್ಟಿಕ್ ವೈಲೆನ್ಸ್.
ಬಾರ ಅಲ್ಲಿಂದ ಬೊಬ್ಬೆ ಹಾಕಿ ಮಂಗ ಬೇ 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 ಬಾರ ವಿಡಿಯೋ ಮಾಡೋಣ ಅಂದ್ರೆ ಬೇ ಬೇ ಬೊಬ್ಬೆ ಹಾಕ್ತಾ ಇದ್ದಾನೆ ಕುತ್ಕೊಂಡು. ಓಕೆ, ಇನ್ನು ಸ್ನಾನಕ್ಕೆಲ್ಲ ಹೋಗುದು ಸಾಕಾಯ್ತು. ಇವತ್ತು ಫುಲ್ಲು ಬ್ಯುಸಿ ಆದ್ವಿ ನಾವು, ಬ್ಯುಸಿ ಕೆಲಸ ಬ್ಯುಸಿ. ಹಾಗೆ ಒಂದು ನಿಮಿಷ ಬ್ಯಾಕ್ಗ್ರೌಂಡ್ ಸೌಂಡು ಹೇಳಿ ಬರ್ತೀನಿ. ಆಮೇ ಲೂಲೆಯ ಏನು ಗೊತ್ತುಂಟಾ, ವಿನು ಇವಾಗ ಬ್ಯಾಂಗ್ಳೂರಲ್ಲಿದ್ದಾನಲ್ವಾ, ಸುಮಾರು ಜನ ನೀವು ಕೇಳ್ತಾ ಇದ್ರಿ ವಿನುಗೆ, ಹಾಗೂ ಸುಮಾರು ಜನ ಕೇಳೋದಕ್ಕಿಂತ ಮೊನ್ನೆ ನಾನು ವಿಡಿಯೋ ಹಾಕಿದ್ದೆ, ಅಳ್ತಾ ಇದ್ದೆ. ಕೆಲವರು ಯಾಕೆ ಅಳ್ತೀರಾ ಹಾಗೆ ಹೀಗೆ ಹೇಳಿದ್ರಿ. ಸುಮಾರು ನೀವು ನನಗೆ ಸಾಂತ್ವನ ಹೇಳಿದ್ರಿ, ಎಲ್ಲರೂ ಕೂಡ ತುಂಬ ಖುಷಿ ಆಯಿತು. ಕಮೆಂಟ್ ಓದಿ ಓದಿ ಇನ್ನೂ ಕೂಡ ಅಳ್ತಾ ಇದ್ದೆ ನಾನು, ಯಾಕಂದರೆ ನಿಮ್ಮದು ಕೂಡ ಸ್ಟೋರಿ ನೀವು ಅದರಲ್ಲಿ ತುಂಬ ಹಾಕಿದ್ದೀರಾ. ನನ್ನ ಮಗಳು ಹೋಗಿದ್ಲು, ನನ್ನ ಮಗ ಇಲ್ಲ, ಹಾಗೆ ಹೀಗೆ ಅಂತೇಳಿ. ಅದು ಓದಿ ಇನ್ನೂ ಕೂಡ ನನಗೆ ತುಂಬ ಅಳು ಬರ್ತಾ ಇತ್ತು ಯೋಚನೆ ಮಾಡುವಾಗ. ಎಷ್ಟು ಹೇಳಿದ್ರು ಮಕ್ಕಳು ನಮ್ಮಿಂದ ದೂರ ಆಗುವಾಗ ಅವರು ನಮ್ಗೆ ಗೊತ್ತುಂಟು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಒಳ್ಳೇದೇ ಆಗ್ಲಿಕ್ಕೆ ಆದರೂ ಅದು ನಮಗೆ ಅಳುನೇ ಬರುತ್ತೆ. ಅದು ನಾವು ಏನು ಮಾಡ್ಲಿಕ್ಕೆ ಆಗಲ್ಲ. ಮಕ್ಕಳು ಹುಟ್ಟುವಾಗ ಕೂಡ ಅಳ್ತೀವಿ ನಾವು, ಫಸ್ಟ್ ಸ್ಕೂಲಿಗೆ ಹೋಗುವಾಗ ಕೂಡ ಅಳ್ತೀವಿ ನಾವು, ಆಮೇಲೆ ದೊಡ್ಡವರಾದ್ಮೇಲೆ ಜಾಬಿಗೆ ಹೋಗುವಾಗ ಕೂಡ ಅಳ್ತೀವಿ, ಎಲ್ಲದಕ್ಕೂ ಅಳ್ತೀವಿ. ನಮಗೆ ಆ ಪೇಯ್ನ್ ಆ ತಾಯಿಗೆ ಕೊಟ್ಟಿರ್ತಾರೆ ದೇವರು, ಅದನ್ನು ನಾವು ಏನು ಮಾಡಿದ್ರು ನಿಲ್ಲಿಕ್ಕೆ ಆಗಲ್ಲ ಅದು.
ಆದರೆ ಏನು ಮಾಡೋದು, ಈಗ ಸ್ವಲ್ಪ ಸುಧಾರಿಸ್ತಾ ಇದ್ದೀನಿ ನಾನು, ಅದು ತುಂಬ ಮಿಸ್ ಮಾಡ್ತಾ ಇದ್ದೀನಿ ಎಲ್ಲರೂ ಕೂಡ ನಾವು. ಓಕೆ, ಅವನಿಗೆ ಅಲ್ಲಿ ನೋಡಬೇಕು, ಸೆಟ್ ಆದರೆ ನಿಲ್ತಾನೆ, ಇಲ್ದಿದ್ರೆ ಅವನು ನಿಲ್ಲೋದಿಲ್ಲ. ಯಾಕೆಂದರೆ ಅವನಿಗೆ ಮೊದಲೇ ಪ್ರಾಬ್ಲಮ್ ಉಂಟು ಸ್ಟಮಕ್ಕಿದ್ದು. ಎಲ್ಲ ಫುಡ್ ಅವನಿಗೆ ಆಗೋದಿಲ್ಲ, ಮನೆಯದ್ದು ಫುಡ್ ಮಾತ್ರ ಅವನಿಗೆ ಹೆಚ್ಚಾಗಿ ಆಗೋದು. ಹಾಗೂ ಹೊರಗಡೆದು ಏನಾದರೂ ಫುಡ್ಡು ತಿಂದರೆ ಅವನಿಗೆ ಸ್ಟಮಕ್ ಬೇಗನೆ ಇದಾಗುತ್ತೆ. ಸಣ್ಣಕ್ಕಿಂದಲೂ ಅವನಿಗೆ ಆ ಪ್ರಾಬ್ಲಮ್ ಉಂಟು, ಇವಾಗಲ್ಲ, ಸಣ್ಣಕ್ಕಿಂದಲೂ. ರಾಯ್ ಸುಮ್ಮನೆ ಇರು, ಸಣ್ಣಕ್ಕಿಂದಲೂ ಅವನಿಗೆ ಆ ಪ್ರಾಬ್ಲಮ್ ಉಂಟು. ಹಾಗಾಗಿ ಇವಾಗ ನಾವು ಕಳಿಸಿದ್ದು ಯಾಕೆ ಅಂದರೆ ಅವರಿಗೆ ಒಂದು ಮನಸ್ಸಲ್ಲಿ ಇರಬಾರ್ದು, ನನಗೆ ಅಲ್ಲಿ ಜಾಬ್ ಸಿಕ್ಕಿತ್ತು, ನನ್ನ ತಂದೆ ತಾಯಿ ಬೇಡ ಅಂತೇಳಿ ಇಲ್ಲಿ ನಿಲ್ಲಿಸಿ ಇಲ್ಲೇ ನಾನು ಜಾಬ್ ಮಾಡ್ತಾ ಇದ್ದೀನಿ, ಅಲ್ಲಿ ಹೋಗಿದ್ರೆ ಆ ಜಾಬ್ ಒಳ್ಳೇದಿತ್ತೋ ಏನು ಹಾಗೆ ಹೀಗೆ ಅಂತೇಳಿ ಅವರ ಮನಸ್ಸಲ್ಲಿ ಇರಬಾರ್ದು. ಅವ್ರಿಗೆ ಕೂಡ ಹೊರಗಡೆ ಹೋಗಬೇಕು, ಮನೆಯಿಂದ ದೂರ ಹೋದ್ಮೇಲೆ ಅಲ್ಲಿ ಯಾವ ರೀತಿಯ ಕಷ್ಟ ಇರುತ್ತೆ ಅದನ್ನು ಕೂಡ ಅವ್ರು ನೋಡಬೇಕು ಅಂತ ಹೇಳಿ ನಾವು ಅವ್ರಿಗೆ ನಿಲ್ಲಿಸಲಿಲ್ಲ. ಆದರೆ ಇಲ್ದಿದ್ರೆ ಅವನಿಗೆ ಇಲ್ಲಿ ಸ್ವಲ್ಪ ದಿನ ನಿಂತಿದ್ರೆ ಇನ್ನೂ ಕೂಡ ಒಳ್ಳೆ ಒಳ್ಳೆ ಜಾಬ್ ಆಫರ್ ಇತ್ತು. ಆದರೂ ಅವನು ಹೋಗ್ತಾನಂತ ಹೇಳಿದಕ್ಕೆ ನಾವು ಹೋಗ್ಲಿಕ್ಕೆ ಬಿಟ್ಟಿದ್ದೀವಿ. ಯಾಕೆಂದರೆ ಏನು ಗೊತ್ತಿಲ್ಲ, ಮತ್ತೆ ತಂದೆ ತಾಯಿಗೆ ಬ್ಲೇಮ್ ಮಾಡಬಾರ್ದು ಮಕ್ಕಳು, ಅವ್ರಿಗೆ ಗೊತ್ತಾಗಬೇಕು. ಅವರಾಗೆ ವಾಪಸ್ ಬಂದರೆ ಅಥವಾ ಅವರಾಗೆ ಅಲ್ಲಿ ಉಳ್ಕೊಂಡ್ರು ಅವ್ರಿಗೆ ಗೊತ್ತಾಗಬೇಕು ಆ ಕಷ್ಟ ಹೊರಗಡೆದು ಏನು ಅಂತ ಹೇಳಿ. ಓಕೆ, ಏನು ನೆಕ್ಸ್ಟ್ ಇನ್ನೊಂದೇನೆಂದರೆ, ಇವಾಗ ಅದೇ ಅವನು ಏನು ಕಲ್ತಿದ್ದ, ಅವನಿಗೆ ಯಾವ ಜಾಬ್ ಸಿಕ್ತು, ಅವನಿಗೆ ಸ್ಯಾಲ್ರಿ ಎಷ್ಟು, ಈ ರೀತಿ ಸುಮಾರು ಜನ ನನಗೆ ಕ್ವಶನ್ ಮಾಡಿದ್ರು ಅವತ್ತು. ಅವನು ಕಲ್ತಿದ್ದು ಮೆಕ್ಯಾನಿಕಲ್ ಮೋಟರ್ ವೆಹಿಕಲ್ ಅಲ್ಲ, <laughs> ಮೆಕ್ಯಾನಿಕಲ್ ಮೋಟರ್ ವೆಹಿಕಲ್, ಹೌದು, MMV ಅಂತ ಹೇಳಿ.
ವೆಹಿಕಲ್.
10th ಆಗಿ ಕೂಡ ನೀವು ಈ ಕೋರ್ಸ್ ಮಾಡ್ಬೋದು. ನಿಮಗೆ ವೆಹಿಕಲಲ್ಲಿ ಅದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇದೆ ಆದರೆ ಒಳ್ಳೆ ಸ್ಕೋಪ್ ಉಂಟು. ಹೊರದೇಶದಲ್ಲಿ ಕೂಡ ನಿಮಗೆ ಒಳ್ಳೆ ಜಾಬ್ ಸಿಗುತ್ತೆ. ಇಲ್ಲಿ ಕೂಡ ಚೆನ್ನಾಗಿ ಎಲ್ಲರೂ ಇಂಜಿನಿಯರ್ ಡಾಕ್ಟರ್ ಆಗೋದೇ ಬೇಕಂತ ಇಲ್ಲ ಅಲ್ವಾ. ಕೆಲವರಿಗೆ ತಮ್ಮ ಟ್ಯಾಲೆಂಟ್ ಇಷ್ಟ ಇರುತ್ತೆ, ಕೆಲವರಿಗೆ ನಿಮ್ಮ ಮಕ್ಕಳಲ್ಲಿ ನೀವು ನೋಡ್ಕೊಳ್ಬೇಕು, ಹುಡುಕ್ಬೇಕು ಯಾವ ಟ್ಯಾಲೆಂಟ್ ಉಂಟು ಅಂತೇಳಿ, ಅದನ್ನೇ ಎನ್ಕರೇಜ್ ಮಾಡಿ ಅಷ್ಟೇ. ಹಾಗಾಗಿ ಅವನಿಗೆ ಕಾರೆಲ್ಲ ಸಣ್ಣಕ್ಕಿಂತಲೂ ತುಂಬ ಇಷ್ಟ. ಅದನ್ನು ನೋಡಿ ನೋಡಿ ಅವನು ಅದೇ ಇದು ಮಾಡಿ ಅದೇ ಫೀಲ್ಡಿಗೆ ಹೋದ. ನಮಗೆ ಖುಷಿ ತುಂಬ. ಒಳ್ಳೆ ಮುಂದೆ ಕೂಡ ಅವನಿಗೆ ಫ್ಯೂಚರ್ ಒಳ್ಳೇದುಂಟು ಅಂತ ಹೇಳಿ ನಮ್ಗೆ ಗೊತ್ತುಂಟು. ಏನಲ್ಲದಿದ್ರೂ ತನ್ನದೇ ತಾವು ಏನಾದರೂ ಮಾಡ್ಬೋದು. ಜಾಬಿಗೆ ನಾವು ನಿಲ್ಬೇಕಂತಿಲ್ಲ, ಸ್ವಲ್ಪ ಒಳ್ಳೆ ರೀತಿ ಕಲಿತು ಎಲ್ಲ ನಾಲೆಜ್ ಬಂದಮೇಲೆ ತಮ್ಮದೇ ಏನಾದರೂ ಬಿಸ್ನೆಸ್ಸನ್ನು ಇದರಿಂದ ಮಾಡ್ಬೋದು ನಾವು. ಹಾಗೂ ಇನ್ನೊಂದೇನೆಂದರೆ, ಅದೇ ಹೇಳಿದೆ ನೋಡಿ, 10th ಆಗಿ ಈ ಕೋರ್ಸ್ ನೀವು ಜಾಯಿನ್ ಮಾಡ್ಬೋದು. ಅವನು ಓದಿದ್ದು ಎಲೋಷಿಯಸ್ಸಲ್ಲಿ. ಅಲ್ಲಿ ಇದು ಮಾತ್ರ ಅಲ್ಲ, ಸುಮಾರು ಕೋರ್ಸಸ್ ಕೂಡ ಉಂಟು. ಹಾಗೂ ಇನ್ನೊಂದೇನೆಂದರೆ, ಇವಾಗ ಅವನಿಗೆ ಸ್ಯಾಲ್ರಿ 17,000 ಅವನಿಗೆ ಸಿಗುತ್ತೆ. ನೆಕ್ಸ್ಟ್ ಅವನಿಗೆ ಸ್ವಲ್ಪ ಟೈಮಲ್ಲಿ ಜಾಸ್ತಿ ಆಗುತ್ತೆ, ಈಗ ಕಲೀಲಿಕ್ಕೆ ಅಲ್ವಾ, ಹಾಗೆ ಸ್ವಲ್ಪ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಆಮೇಲೆ ಎಂತ ಇತ್ತು ಕ್ವಶನ್ ನಿಮ್ಮದು? ಎಲ್ಲಿ ಅಂತ ಹೇಳಿ, ಅದ್ವೈತ್ ಹುಂಡಾಯಿ ಉಂಟು ನೋಡಿ, ಅಲ್ಲಿ ಅವನಿಗೆ ಜಾಬ್ ಸಿಕ್ಕಿದೆ. ಗೊತ್ತಾಯ್ತಲ್ಲ? ಇನ್ನು ಆಯ್ತಲ್ಲ? ಎಷ್ಟು ನನ್ನ ಮಕ್ಕಳ ಜಾಬ್ ಬಗ್ಗೆ ನಿಮ್ಗೆ ಯಾರಿಗಾದರೂ ಹೆಲ್ಪ್ ಆಗೋದಾದರೆ ಆಗಲಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮಕ್ಕಳು ಏನು ಕಲಿತಾರೆ, ಏನು ಇಷ್ಟ ಉಂಟು ಅದನ್ನು ಎನ್ಕರೇಜ್ ಮಾಡಿ. ಅದರಲ್ಲಿ ಅವ್ರು ಚೆನ್ನಾಗಿ ಆಗ್ತಾರೆ. ಯಾಕೆಂದರೆ ಅವರು ಚೂಸ್ ಮಾಡಿದ್ದಲ್ಲ, ಅದನ್ನು ಅವರು ಚೆನ್ನಾಗಿ ಮಾಡ್ತಾರೆ ಮುಂದೆ. ನಾವು ದೂಡಿದ್ರಲ್ಲಿ ಅವರು ಮುಂದೆ ಅಷ್ಟು ಖುಷಿಯಲ್ಲಿರಲ್ಲ. ಅವರಾಗಿ ಚೂಸ್ ಮಾಡಿದ್ರಲ್ಲಿ ಫೇಲ್ ಆದರೂ ಅದರಲ್ಲಿ ಎದ್ದು ನಿಲ್ಲಕ್ಕೆ ಅವರು ಟ್ರೈ ಮಾಡ್ತಾರೆ. ಯಾಕೆಂದರೆ ಅವರು ಚೂಸ್ ಮಾಡಿದ ವೇ ಅಲ್ವಾ ಅದು. ಹಾಗಾಗಿ ಅದಕ್ಕೆ ಅವರಿಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಮಕ್ಕಳಿಗೆ ಅವ್ರಿಗೆ ಏನು ಬೇಕು ಅದನ್ನು ಅವರು ಮಾಡಲಿ, ಖುಷಿಯಿಂದ ಇರಲಿ. ಎಲ್ಲರೂ ಇಷ್ಟಿಷ್ಟು ದುಡ್ಡು ದುಡಿಬೇಕಂತ ಇಲ್ಲ, ಸ್ವಲ್ಪ ದುಡ್ಡು ದುಡಿದ್ರೂ ಅದರಲ್ಲಿ ಅವರಿಗೆ ತೃಪ್ತಿ ಇದೆ ಆದರೆ ತುಂಬ ಖುಷಿ. ನಾನು ಕೂಡ ಮಕ್ಕಳಿಗೆ ಅದೇ ಹೇಳೋದು, ಎಲ್ಲ ಹೊರದೇಶದಲ್ಲಿ ಅಲ್ಲಿ ಹೋಗಿಯೇ ದುಡಿಬೇಕಂತಿಲ್ಲ, ನಮ್ಮ ಜೊತೆ ಇದ್ದು ಎಲ್ಲ ಫ್ಯಾಮಿಲಿ ಜೊತೆ ಇದ್ದು ಸ್ವಲ್ಪ ದುಡಿದ್ರೂ ಪರವಾಗಿಲ್ಲ, ಖುಷಿಯಿಂದ ಇದ್ದರೆ ಅದು ಒಳ್ಳೆಯದು ಅಂತೇಳಿ. ಓಕೆ, ಇವತ್ತು ಏನು ನನಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಮೇಲಿಂದ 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 ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಯಾಕೆಂದರೆ 2-3 ದಿನ ಇರಲಿಲ್ಲ ಅಲ್ವಾ ನಾವು ಬ್ಯಾಂಗ್ಳೂರಿಗೆ ಹೋಗಿ, ಸುಮಾರು ಕೆಲಸ ಬಾಕಿತ್ತು, ಮನೆದು ಅದು ಇದು ಅಂತ ಹೇಳಿ ಅದೆಲ್ಲ ಕೆಲಸದಲ್ಲಿ ನಾನು ಬ್ಯುಸಿ ಆಗಿದ್ದೆ. ಹಾಗೆ ನಾಳೆಯಿಂದ ವ್ಲಾಗ್ ಮಾಡ್ತೀನಿ ಕಂಟಿನ್ಯೂಸ್ ಆಗಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಇದು ಮಾತು ಕೇಳಿ ನನ್ನ ಕಣ್ಣಿಂದ ಅಳು ಬಂತು.
ರಾಯ್.
Bye bye.